ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಂದು ಮನೆಯಲ್ಲಿ ಅಕ್ಕ ತಂಗಿಯರಿದ್ದ ಮೇಲೆ ಅಲ್ಲಿ ಜಗಳ ಸಾಮಾನ್ಯ. ಇಬ್ಬರು ಜುಟ್ಟು ಹಿಡಿದುಕೊಂಡು ಕಿತ್ತಾಡ್ತಿರ್ತಾರೆ. ಅದೇ ಸ್ವಲ್ಪದರಲ್ಲೇ ಸರಿ ಹೋಗ್ತಾರೆ, ಮತ್ತೆ ಅನ್ಯೋನ್ಯದಿಂದ ಮಾತನಾಡ್ತಾರೆ. ಹಾಗೆ ಬೆಳೆಯುತ್ತಾ ಹೋದಂತೆ ಕೆಲವೊಮ್ಮೆ ಅಕ್ಕ ತಂಗಿಯರ ನಡುವೆ ಅನ್ಯೋನ್ಯತೆ ಇನ್ನೂ ಹೆಚ್ಚಾಗುತ್ತದೆ. ಕೆಲವೊಮ್ಮೆ ಇಬ್ಬರ ನಡುವೆ ಅಸೂಯೆಯು ಮೂಡಿರುತ್ತದೆ. ಅಂತಹದ್ದೇ ಒಂದು ಅಕ್ಕ ತಂಗಿಯರ ಕಥೆಯನ್ನ ಇವತ್ತು ನಾನು ನಿಮಗೆ ಹೇಳಲಿದ್ದೇನೆ. ಈ ಅಕ್ಕ ತಂಗಿಗಾಗಿ ಇಲ್ಲಿ ವಿಶೇಷ ಜಾತ್ರಾ ಮಹೋತ್ಸವವೂ ನಡೆಯುತ್ತದೆ. ಈ ಜಾತ್ರೆ ಸಂದರ್ಭ ಅಕ್ಕ ತಂಗಿಯರಿಬ್ಬರು ಭೇಟಿಯಾಗುತ್ತಾರೆ, ಕುಶಲೋಪರಿ ವಿಚಾರಿಸುತ್ತಾರೆ, ಅಪ್ಪಿಕೊಳ್ಳುತ್ತಾರೆ. ಅದು ಕೂಡ ಬರೀ 3 ನಿಮಿಷದ ಭೇಟಿ. ಚಿತ್ರದುರ್ಗದಲ್ಲಿರುವ ಈ ಅಕ್ಕ ತಂಗಿಯರೇ ತ್ರಿಪುರ ಸುಂದರಿ ತಿಪ್ಪಿನಘಟ್ಟಮ್ಮ ಹಾಗೂ ಬಂಗಾರಿ ಬರಗೇರಮ್ಮ. ಈ ಅಕ್ಕ ತಂಗಿಯ ಭೇಟಿಯು ವಿಶೇಷವಾಗಿರುತ್ತದೆ. ಈ 3 ನಿಮಿಷಗಳ ಭೇಟಿಗಾಗಿ ಅಕ್ಕ ತಂಗಿಯರು 3 ವಾರಗಳಿಂದಲೇ ತಯಾರಿ ನಡೆಸುತ್ತಿರುತ್ತಾರೆ. ಈ ಭೇಟಿಗೆ ಸಾಕ್ಷಿಯಾಗಲು ಸಾವಿರಾರು ಭಕ್ತರು ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಅಕ್ಕ ತಂಗಿಯರ ಭೇಟಿಯನ್ನ ಕಂಡು ಭಾವಪರವಶರಾಗುತ್ತಾರೆ. ಮಕ್ಕಳ ಕಾರಣಕ್ಕೆ ಜಗಳವಾಗಿ ದೂರಾಗಿ ಮತ್ತೆ ಒಂದಾಗುವ ಮೂಲಕ ಈ ಜಾತ್ರೆ ಹಾಗೂ ಐತಿಹಾಸಿಕ ಭೇಟಿಯ ಪ್ರಮುಖ ಉದ್ದೇಶವಾಗಿದೆ. ಒಂದು ಕಡೆಯಿಂದ ಬರಗೇರಮ್ಮ, ಮತ್ತೊಂದು ದಿಕ್ಕಿನಿಂದ ತಿಪ್ಪಿನಘಟ್ಟಮ್ಮ ಶೃಂಗಾರಗೊಂಡು ವರ್ಷಕ್ಕೊಮ್ಮೆ ಬಂದು ಇಬ್ಬರು ಮುಖಾಮುಖಿಯಾಗುತ್ತಾರೆ. ಅಕ್ಕ ತಂಗಿಯರ ಭೇಟಿಯ ಐತಿಹಾಸಿಕ ಉತ್ಸವ ನೋಡಲು ಜನಸಾಗರವೇ ನೆರೆದಿರುತ್ತದೆ. ಭೇಟಿ ಸಮಯದಲ್ಲಿ ಭಕ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟುತ್ತದೆ. ಮಧ್ಯ ಕರ್ನಾಟಕದ ಬಯಲು ಸೀಮೆ ಹಾಗೂ ಬುಡಕಟ್ಟು ಜನಾಂಗಗಳ ನೆಲೆಬೀಡಾದ ಕೋಟೆನಾಡು ಚಿತ್ರದುರ್ಗ ನಗರದ ಅಧಿದೇವತೆಗಳಾದ ಶ್ರೀ ಬರಗೇರಮ್ಮ ಮತ್ತು ತಿಪ್ಪಿನಘಟ್ಟಮ್ಮ ಎಂಬ ಶಕ್ತಿ ದೇವತೆಗಳ ಹಿನ್ನೆಲೆಯಾಗಿದ್ದು ಚಾರಿತ್ರಿಕ ರೂಪ ಪಡೆದುಕೊಂಡಿದೆ. ಈ ಅಕ್ಕ ತಂಗಿಯರನ್ನ ನಾವು ದುರ್ಗೆಯರು ಎಂದು ಕರೆಯುತ್ತೇವೆ. ಇವರಲ್ಲಿ ಏಕನಾಥೇಶ್ವರಿ, ಬರಗೇರಮ್ಮ ಮತ್ತು ತಿಪ್ಪಿನಘಟ್ಟಮ್ಮ ಪ್ರಮುಖರು. ತಿಪ್ಪಿನಘಟ್ಟಮ್ಮ ಮತ್ತು ಬರಗೇರಮ್ಮ ಮಧ್ಯೆ ಗಾಢವಾದ ಪ್ರೀತಿ ಇರುತ್ತದೆ. ಬರಗೇರಮ್ಮನಿಗೆ ಮಕ್ಕಳಿರುವುದಿಲ್ಲ. ಹಾಗಾಗಿ ಬಂಜೆ ಎಂಬ ಜನರ ಚುಚ್ಚು ಮಾತನ್ನ ಮರೆಯಲು ಸೋದರಿ ತಿಪ್ಪಿನಘಟ್ಟಮ್ಮನ ಮಕ್ಕಳೊಂದಿಗೆ ಪ್ರತಿದಿನ ಬೆರೆತು ತನ್ನ ನೋವನ್ನ ಮರೆತಿರುತ್ತಾಳೆ. ಆಗಾಗ ಚಿತ್ರದುರ್ಗ ನಗರದ ಜೋಗಿಮಟ್ಟಿ ರಸ್ತೆಯಲ್ಲಿನ ಸಹೋದರಿ ತಿಪ್ಪಿನಘಟ್ಟಮ್ಮ ಮನೆಗೆ ದುರ್ಗದ ಮತ್ತೊಂದು ದಿಕ್ಕು ಬುರುಜನಹಟ್ಟಿಯಿಂದ ಬರಗೇರಮ್ಮ ಬರುತ್ತಾಳೆ. ತಂಗಿಯ ಮಕ್ಕಳ ಜೊತೆಗೆ ಆಟವಾಡಿ ಕಾಲ ಕಳೆಯುವುದನ್ನ ರೂಢಿ ಮಾಡಿಕೊಂಡು ಬರಗೇರಮ್ಮ ಬರುತ್ತಾಳೆ. ಮಕ್ಕಳ ಮೇಲಿನ ಅಕ್ಕನ ಪ್ರೀತಿಗೆ ತಂಗಿ ತಿಪ್ಪಿನಘಟ್ಟಮ್ಮ ಮನಸೋಲುತ್ತಾಳೆ. ಅಕ್ಕ, ಇವರು ನನ್ನ ಮಕ್ಕಳಲ್ಲ, ನಿನ್ನದೇ ಮಕ್ಕಳು ಎಂದು ಹೃದಯ ತುಂಬಿದ ಪ್ರೀತಿಯ ಮಾತುಗಳನ್ನು ಸದಾ ಹೇಳತೊಡಗುತ್ತಾಳೆ.
ಈ ಅಕ್ಕ ತಂಗಿಯರ ಪ್ರೀತಿ ಇಡೀ ದುರ್ಗದಲ್ಲಿ ಚರ್ಚಿತವಾಗಿರುತ್ತದೆ. ಬಹುತೇಕರು ತಮ್ಮ ಕುಟುಂಬದಲ್ಲಿನ ದ್ವೇಷ ಅಸೂಯೆಗೆ ಈ ಬರಗೇರಮ್ಮ ಮತ್ತು ತಿಪ್ಪಿನಘಟ್ಟಮ್ಮನ ಪ್ರೀತಿ ಉದಾಹರಣೆ ನೀಡಿ ನೀವಾದರೂ ಸ್ವಲ್ಪ ಕಲಿಯಬಾರ್ದ ಅಂತ ಹೇಳ್ತಿರ್ತಾರೆ. ಅಕ್ಕ ತಂಗಿಯರ ಮಧ್ಯೆಯ ಈ ಪ್ರೀತಿ ನೆರೆಹೊರೆಯ ಕೆಲವರಲ್ಲಿ ಅಸೂಯೆ ಹುಟ್ಟಿಸುತ್ತದೆ. ಸಹಿಸಲಾರದ ಕೆಲವರು ಏನಾದರೂ ಮಾಡಿ ಈ ಪ್ರೀತಿಯ ಅಕ್ಕ ತಂಗಿಯರನ್ನ ದೂರ ಮಾಡಬೇಕೆಂದು ಹಠಕ್ಕೆ ಬಿದ್ದು ವಿಷಬೀಜ ಬಿತ್ತುತ್ತಾರೆ. ತಿಪ್ಪಮ್ಮ, ನಿನ್ನ ಮಕ್ಕಳನ್ನ ಬಂಜೆಯಾಗಿರುವ ನಿನ್ನ ಅಕ್ಕ ಬರಗೇರಮ್ಮನಿಗೆ ಮುಟ್ಟಲು ಅವಕಾಶ ಕೊಡಬೇಡ. ನಾವು ಹೇಳುತ್ತಿರುವುದು ನಿನ್ನ ಒಳ್ಳೆಯದಕ್ಕೆ. ಮಕ್ಕಳನ್ನ ಬಂಜೆ ಮುಟ್ಟಿದರೆ ಮಕ್ಕಳ ಭವಿಷ್ಯಕ್ಕೆ ಕುತ್ತು ಎಂದು ವಿಷಬೀಜ ಬಿತ್ತುತ್ತಾರೆ. ಇದರಿಂದ ತಿಪ್ಪಿನಘಟ್ಟಮ್ಮ ವಿಚಲಿತಳಾಗಿ ಆತಂಕಕ್ಕೆ ಒಳಗಾಗುತ್ತಾಳೆ. ಮಕ್ಕಳ ಭವಿಷ್ಯಕ್ಕಾಗಿ ನೆರೆಹೊರೆಯವರ ಮಾತಿಗೆ ಬದ್ಧಳಾಗುತ್ತಾಳೆ. ಜೊತೆಗೆ ಮಕ್ಕಳಿಂದ ಬರಗೇರಮ್ಮಳನ್ನ ಹೇಗೆ ದೂರ ಮಾಡೋದು ಎಂದು ಚಿಂತೆಗೆ ಬೀಳುತ್ತಾಳೆ. ಎಂದಿನಂತೆ ಬರಗೇರಮ್ಮ ತಂಗಿ ಮನೆಗೆ ಬರುತ್ತಾಳೆ. ಅಕ್ಕ ಬರುವ ಸಮಯ ಗೊತ್ತಿದ್ದ ತಿಪ್ಪಿನಘಟ್ಟಮ್ಮ ಮಕ್ಕಳನ್ನ ಬುಟ್ಟಿಯಲ್ಲಿ ಬಚ್ಚಿಡುತ್ತಾಳೆ. ಬರಗೇರಮ್ಮ ಬರುತ್ತಿದ್ದಂತೆ ಮಕ್ಕಳು ಎಲ್ಲಿ ಎಂದು ಕೇಳುತ್ತಾಳೆ. ಆಟವಾಡಲು ಹೋಗಿದ್ದಾರೆ ಎಂದು ತಿಪ್ಪಿನಘಟ್ಟಮ್ಮ ಸುಳ್ಳು ಹೇಳುತ್ತಾಳೆ. ಬಹಳ ಸಮಯ ಕಾದ ಬರಗೇರಮ್ಮ ಮಕ್ಕಳಿಗಾಗಿ ತಂದಿದ್ದ ಸಿಹಿ ತಿಂಡಿಯನ್ನ ತಿಪ್ಪಿನಘಟ್ಟಮ್ಮ ಬಳಿ ಕೊಟ್ಟು ಮಕ್ಕಳು ಬಂದಾಗ ಕೊಡು ಎಂದು ಹೇಳಿ ಹೊರಡಲು ಅನುವಾಗುತ್ತಾಳೆ. ದೊಡ್ಡಮ್ಮನ ಧ್ವನಿ ಮತ್ತು ತಿಂಡಿ ತಂದಿರುವ ವಿಷಯ ಕಿವಿಗೆ ಅಪ್ಪಳಿಸುತ್ತಿದ್ದಂತೆ ಬುಟ್ಟಿಯಲ್ಲಿದ್ದ ಮುಗ್ಧ ಮಕ್ಕಳು ದೊಡ್ಡಮ್ಮ ದೊಡ್ಡಮ್ಮ, ನಮ್ಮನ್ನ ಅಮ್ಮ ಮುಚ್ಚಿಟ್ಟಿದ್ದಾಳೆ ಎಂದು ಕೂಗುತ್ತವೆ. ಇದರ ಹಿನ್ನೆಲೆಯನ್ನ ಶಕ್ತಿ ದೇವತೆ ಬರಗೇರಮ್ಮ ಅರಿತು ನನ್ನ ಪ್ರೀತಿ ಅಕ್ಕರಿಗಿಂತಲೂ ನೆರೆಹೊರೆಯವರ ಮಾತೆ ನಿನಗೆ ಮುಖ್ಯವಾಯಿತಲ್ಲ ಎಂದು ಆಕ್ರೋಶಗೊಳ್ಳುತ್ತಾಳೆ. ಸಿಟ್ಟಿನಲ್ಲಿ, ಏ ತಿಪ್ಪಿನಘಟ್ಟಮ್ಮ, ನಿನ್ನ ಮಕ್ಕಳು ಇದ್ದಲ್ಲಿಯೇ ಕಲ್ಲಾಗಲಿ, ನಿನಗೂ ಮಕ್ಕಳು ಇಲ್ಲದಿರುವ ನೋವು ಗೊತ್ತಾಗಲಿ ಎಂದು ಶಾಪ ಹಾಕುತ್ತಾಳೆ. ನಿನ್ನ ಮುಖ ಎಂದಿಗೂ ನೋಡೋದಿಲ್ಲ ಎಂದು ಹೊರ ನಡೆಯುತ್ತಾಳೆ. ಮಕ್ಕಳು ಕಲ್ಲಾದ ಸಿಟ್ಟಿನಲ್ಲಿ ಅಕ್ಕನ ಜೊತೆ ತಿಪ್ಪಿನಘಟ್ಟಮ್ಮ ಕೂಡ ಜಗಳವಾಡಿ ನಾನು ನಿನ್ನ ಮುಖ ನೋಡೋದಿಲ್ಲ ಎಂದು ಶಪಥ ಮಾಡುತ್ತಾಳೆ. ಇವರಿಬ್ಬರ ಮುನಿಸು ಕೆಲವು ವರ್ಷ ಮುಂದುವರಿಯುತ್ತದೆ. ಈ ಇಬ್ಬರು ಮುಖಾಮುಖಿಯಾಗುವುದಿಲ್ಲ. ಈ ವಿಷಯ ತಿಳಿದಿದ್ದ ಇವರೆಲ್ಲರ ದೊಡ್ಡಕ್ಕ ಏಕನಾಥೇಶ್ವರಿ ಹೀಗೆ ಬಿಟ್ಟರೆ ಸರಿ ಹೋಗೋದಿಲ್ಲ ಎಂದು ಇಬ್ಬರನ್ನ ಕರೆಸಿ ದ್ವೇಷ ಒಳ್ಳೆಯದಲ್ಲ ಎಂದು ಸಂಧಾನ ಮಾಡುತ್ತಾಳೆ. ಇಬ್ಬರು ಒಪ್ಪುವುದಿಲ್ಲ. ನನ್ನ ಮಕ್ಕಳನ್ನ ಬರಗೇರಮ್ಮ ಕಲ್ಲಾಗಿ ಮಾಡಿದ್ದಾಳೆ ಎಂದು ತಿಪ್ಪಿನಘಟ್ಟಮ್ಮ ಹೇಳಿದ್ರೆ ನನ್ನನ್ನ ಬಂಜೆ ಎಂದು ಅವಮಾನಿಸಿದ್ದಾಳೆ ಎಂದು ಬರಗೇರಮ್ಮ ಮುನಿಸು ತೊರೆಯಲು ಮುಂದಾಗುವುದಿಲ್ಲ. ಕೊನೆಗೆ ಅಕ್ಕನ ಮಾತಿಗೆ ಕಟ್ಟುಬಿದ್ದು ವರ್ಷಕ್ಕೊಮ್ಮೆ ಭೇಟಿಯಾಗಲು ಸಮ್ಮತಿಸುತ್ತಾರೆ. ಅದರಂತೆ ಅಕ್ಕ ತಂಗಿಯರು ನಡೆದುಕೊಳ್ಳುತ್ತಾರೆ.
ಇಂದಿಗೂ ಈ ದೇಗುಲದಲ್ಲಿ ಶಾಪಗ್ರಸ್ತ ಮಕ್ಕಳು ಶಿಲೆಯ ರೂಪದಲ್ಲಿರುವುದನ್ನು ಕಾಣಬಹುದು. ಎಷ್ಟೋ ಕಾಲದಿಂದಲೂ ಈ ಭೇಟಿಗೆ ಜನತೆ ಉತ್ಸವದ ರೂಪ ನೀಡಿ ಆಚರಿಸುತ್ತಾ ಬಂದಿದ್ದಾರೆ. ವಿಶೇಷ ಅಂದರೆ ಬಂಜೆ ಎಂಬ ನೋವಿನಿಂದ ಬಳಲಿದ ಬರಗೇರಮ್ಮ ದೇವಸ್ಥಾನಕ್ಕೆ ಸಹಸ್ರಾರು ಭಕ್ತರು ಮಕ್ಕಳಿಗಾಗಿ ಹರಕೆ ಮಾಡಿಕೊಳ್ತಾರೆ. ಜೊತೆಗೆ ವೈಮನಸ್ಸು, ದ್ವೇಷದ ಕಾರಣಕ್ಕೆ ದೂರಾಗಿರುವ ಸ್ನೇಹಿತರು, ಕುಟುಂಬದವರನ್ನ ಇಲ್ಲಿನ ಹಿರಿಯರು ಅಕ್ಕ ತಂಗಿಯರ ಭೇಟಿ ಉತ್ಸವದ ಕತೆ ಹೇಳಿ ಒಂದುಗೂಡಿಸುತ್ತಾರೆ. ಮಕ್ಕಳಿಗೆ ಅಮ್ಮ ಸಿಡುಬು ಸೇರಿ ಯಾವುದೇ ರೀತಿಯ ಕಾಯಿಲೆಗಳು ಬರಬಾರದು ಎಂಬ ನಂಬಿಕೆಯೊಂದಿಗೆ ನವದುರ್ಗೆಯರು ಸೇರಿ ಇಲ್ಲಿನ ಶಕ್ತಿ ದೇವತೆಗಳಿಗೆ ರವಿಕೆ, ಬಳೆ, ಅಕ್ಕಿ, ಬೇಳೆ, ಬೆಲ್ಲ, ಅರಿಶಿಣ, ಕುಂಕುಮ, ಕೊಬ್ಬರಿ, ಎಲೆ, ಅಡಿಕೆ ಒಳಗೊಂಡ ಮಡ್ಲಕ್ಕಿಯನ್ನ ಮೀಸಲು ಅರ್ಪಿಸಿದರು. ಈ ಪದ್ಧತಿಯನ್ನ ಭಕ್ತರು ಪರಂಪರಾನುಗತವಾಗಿ ನಡೆಸಿಕೊಂಡು ಬಂದಿರೋದು ವಿಶೇಷ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಏಕನಾಥೇಶ್ವರಿ, ತಿಪ್ಪಿನಘಟ್ಟಮ್ಮ ಹಾಗೆ ಬರಗೇರಮ್ಮ ಶಕ್ತಿ ದೇವತೆಗಳ ಕತೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.